ನೀನ್ ಯಾವನೋ ನನ್ನ ಕೇಳೋಕೆ, ಬೂಟ್ ತಗೊಳ್ತೀನಿ ಮಗನೇ. ಸಂಗಣ್ಣ ಬೆಂಬಲಿಗನಿಗೆ ಬಿಜೆಪಿ ಎಂಎಲ್‌ಸಿ ಆವಾಜ್. ಸಂಗಣ್ಣ ಕರಡಿಗೆ ಕೈ ತಪ್ಪಿದ ಟಿಕೆಟ್. ಬಿಜೆಪಿ ಎಂಎಲ್‌ಸಿ ಹೇಮಲತಾ ನಾಯಕ್ ವಿರುದ್ಧ ಬೆಂಬಲಿಗರ ಆಕ್ರೋಶ. ಕೊಪ್ಪಳದ ಸಂಗಣ್ಣ ಕರಡಿ ಮನೆಯಲ್ಲಿ ನಡೆದ ಸುದ್ದಿಗೋಷ್ಠಿ. ಸಂಗಣ್ಣ ಕರಡಿ, ಹೇಮಲತಾ ನಾಯಕ ಸುದ್ದಿಗೋಷ್ಠಿಯಲ್ಲಿ ಭಾಗಿ. ಇಲ್ಲೇಕೆ ಬಂದ್ರಿ ಎಂದು ಸಂಗಣ್ಣ ಬೆಂಬಲಿಗನ ವಾದ. ಸಂಗಣ್ಣ ಬೆಂಬಲಿಗನ ತರಾಟೆಗೆ ತೆಗೆದುಕೊಂಡ ಹೇಮಲತಾ ನಾಯಕ್. ಬೂಟ್ ತಗೊಂಡು ಹೊಡಿತೀನಿ ಎಂದ ಎಂಎಲ್‌ಸಿ. ನಂತರ ಬೆಂಬಲಿಗನನ್ನ ಹೊರ ಕಳುಹಿಸಿದ ಪೊಲೀಸರು.
ಬೂಟ್ ತಗೊಂತೀನಿ ನನ್ನ ಮಗನೇ, ಬೂಟ್ ತಗೊಂತೀನಿ ನನ್ನ ಮಗನೇ, ಬೂಟ್ ತಗೊಂತೀನಿ ನನ್ನ ಮಗನೇ. ನೀನ್ ಯಾವನು ನನ್ನ ಪ್ರಶ್ನೆ ಮಾಡಕ?
ಬಿಜೆಪಿ ಎಂಎಲ್‌ಸಿ ಒಬ್ರು ದುರಹಂಕಾರದ ಪರಮಾವಧಿ ತೋರಿಸಿದ್ದಾರೆ. ಹೇಮಲತಾ ನಾಯಕ್ ಅವರು ನೀನು ಯಾವನೋ ನನ್ನ ಕೇಳೋಕೆ, ಬೂಟ್ ತಗೊಳ್ತೀನಿ ಮಗನೇ ಅಂತ ಆವಾಜ್ ಹಾಕಿರೋ ಘಟನೆ ನಡೆದಿದೆ. ಹೀಗಾಗಿ ಹೇಮಲತಾ ನಾಯಕ್ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದೆ. ಇಲ್ಲಿ ಆಗಿದ್ದೇನೆಂದ್ರೆ, ಕೊಪ್ಪಳದ ಸಂಗಣ್ಣ ಕರಡಿ ಮನೆಯಲ್ಲಿ ಸುದ್ದಿಗೋಷ್ಠಿ ನಡೀತಾ ಇತ್ತು. ಇದರಲ್ಲಿ ಹೇಮಲತಾ ನಾಯಕ್ ಕೂಡ ಭಾಗವಹಿಸಿದ್ರು. ಆಗ ಸಂಗಣ್ಣ ಕರಡಿ ಬೆಂಬಲಿಗರು ನೀವು ಇಲ್ಲಿಗೇಕೆ ಬಂದ್ರಿ ಅಂತ ಜೋರ್ ಧ್ವನಿಯಲ್ಲಿ ಕೇಳಿದ್ದಾರೆ. ಹೀಗೆ ಮಾತಿಗೆ ಮಾತು ಬೆಳೆದು ಕೋಪಗೊಂಡ ಬಿಜೆಪಿ ಎಂಎಲ್‌ಸಿ ಹೇಮಲತಾ ನಾಯಕ್ ಅವರು ನೀನ್ ಯಾವನೋ ನನ್ನ ಕೇಳೋಕೆ, ಬೂಟ್ ತಗೊಳ್ತೀನಿ ಮಗನೇ, ಬೂಟ್ ತಗೊಂಡು ಹೊಡಿತೀನಿ ಎಂದಿದ್ದಾರೆ. ವಿಷಯದ ಗಂಭೀರತೆಯನ್ನು ಅರಿತ ಪೊಲೀಸರು ನಂತರ ಬೆಂಬಲಿಗನನ್ನ ಸುದ್ದಿಗೋಷ್ಠಿಯಿಂದ ಹೊರಗೆ ಕಳಿಸಿದ್ದಾರೆ.
ಬೂಟ್ ತಗೊಂತೀನಿ ನನ್ನ ಮಗನೇ, ಬೂಟ್ ತಗೊಂತೀನಿ ನನ್ನ ಮಗನೇ, ಬೂಟ್ ತಗೊಂತೀನಿ ನನ್ನ ಮಗನೇ. ನೀನ್ ಯಾವನು ನನ್ನ ಪ್ರಶ್ನೆ ಮಾಡಕ? ಹೇಳಿ. ಯಾಕೆ ಮುಂದೆ ಕೇಳ್ತಾನ? ನೀನ್ ಯಾವನು ನನ್ನ ಪ್ರಶ್ನೆ ಮಾಡಕ? ಏ ಕಾರ್ಯಕರ್ತ, ನಾನು ಕಾರ್ಯಕರ್ತ, ನೀನೆ ಇನ್ನೂವರೆಗೆ ಕಾರ್ಯಕರ್ತ ಆಗಿದೆ. ಏ ಗೌಸ್, ಏನಿಲ್ಲ, ತಲೆ ಕೆಟ್ಟಂತ ನಾವು ಬೂಟ್ ತಗೊಂತೀನಿ ನನ್ನ ಮಗನೇ. ನಾನು ಸಾಮಾನ್ಯ ಕಾರ್ಯಕರ್ತನೇ. ನಿನಗಿರ್ಕಿಂತ 10 ಪಟ್ಟು ಐತೆ. ನೀನ್ ಹೇಳ್ಕೊಂತೀರಿ, ನಾ ಹೇಳ್ಕೊಳಕ್ಕಿಲ್ಲ. ಸೊಕ್ಕ ಮೈಯದ್ದು.
ನಮ್ಮಲ್ಲಿ instant geyser, portable washing machine, pressure washer, vacuum cleaner, bullet mixer, floor milling machine ಹಾಗೂ ಇನ್ನೂ ಹಲವು ಗೃಹೋಪಯೋಗಿ ವಸ್ತುಗಳು ಲಭ್ಯ.
ಸಂಪರ್ಕಿಸಿ ಎಂಎಸ್ ಮಾರ್ಕೆಟಿಂಗ್, ಬಸವನಹಳ್ಳಿ ಮುಖ್ಯ ರಸ್ತೆ, ಅರಳಿಮರ ದೇವಸ್ಥಾನದ ಸಮೀಪ, ಚಿಕ್ಕಮಗಳೂರು. ಮೊಬೈಲ್ ನಂಬರ್ 9035039733 ಅಥವಾ 8088775388.
ಇದು public impact, ಜನಶಕ್ತಿಯೇ ನಿರ್ಣಾಯಕ.